Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತು ನಮ್ಮ ರಂಜಿತ್ ಅವರ ಮದುವೆ ಬಗ್ಗೆ ಮಾತನಾಡುವಂಥ ವಿಷಯ. ರಂಜಿತ್ ಅವರ ಮದುವೆಗೆ ಯಾರ್ಯಾರೆಲ್ಲ ಬಂದಿದ್ರು, ಯಾರ್ಯಾರೆಲ್ಲ ಬಂದಿರಲಿಲ್ಲ, ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಒಂಥರ ಬ್ಯಾಚುಲರ್ಸ್ಗಳೇ ಜಾಸ್ತಿ ಜನ ಇದ್ದಿದ್ದಂಥದ್ದಾಯಿತು. ಸೊ ಬ್ಯಾಚುಲರ್ಸ್ಗಳೆಲ್ಲ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮದುವೆ ಆಗ್ತಾ ಇದ್ದಾರೆ. ನಮ್ಮ ಚೈತ್ರಕ್ಕೊಂದು ಮದುವೆ ಅಂತೂ ಮುಗೀತು. ಇನ್ನು ನೆಕ್ಸ್ಟು ಮದರ್ಸ್ ಡೇ ದಿನನೇ ನಮ್ಮ ರಂಜಿತ್ ಹಾಗೆ ಮಾನಸಗೌಡ ಅವರ ಒಂದು ಮದುವೆ ಕೂಡ ನೆರವೇರ್ತು. ತುಂಬಾನೇ ಅದ್ಧೂರಿಯಾಗಿ ನಡೀತು ಅಂತಲೇ ಹೇಳ್ಬೋದು. ಇದಕ್ಕೆ ಬಿಗ್ ಬಾಸ್ ಸೀಸನ್ ಕನ್ನಡ 11 ಅಷ್ಟು ಜನ ಕಂಟೆಸ್ಟೆಂಟ್ಗಳನ್ನು ಕೂಡ ಇನ್ವೈಟ್ ಮಾಡಿದ್ರು ನಮ್ಮ ರಂಜಿತ್ ಅವರು. ರಂಜಿತ್ ಅವರು ಇನ್ನೂ ಸ್ವಲ್ಪ ದಿನ ಬಿಗ್ ಬಾಸ್ ಮನೇಲಿ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತು ಅಂತಲೇ ಹೇಳ್ಬೋದು. ತುಂಬಾನೇ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಇದ್ರು, ಬಟ್ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನಮ್ಮ ರಂಜಿತ್ ಅವರು ಬೇಗನೆ ಹೊರಗಡೆ ಬಂದರು. ಅವ್ರು ಅದಾದಮೇಲೆ ಜಗದೀಶ್ ಮತ್ತು ರಂಜಿತ್ ಮಧ್ಯೆ ಏನೇನೋ ಫೈಟ್ ಇತ್ತು, ಏನೇನೋ ಮನಸ್ತಾಪಗಳಿದ್ರು ನೋಡಿ. ಇವಾಗ ಜಗದೀಶ್ ಅವರು ರಂಜಿತ್ ಅವರ ಮದುವೆಗೆ ಕೂಡ ಬರ್ತಾರೆ, ಅಲ್ಲಿ ಸಾರಿ ಕೂಡ ಕೇಳ್ತಾರೆ. ಎಷ್ಟು ಚಂದ ಹ್ಯಾಪಿಯಾಗಿ ಎಲ್ಲಾನು ಕೂಡ ಓಡಾಡಿಕೊಂಡು ಅಲ್ಲಿರೋ ಕಂಟೆಸ್ಟೆಂಟ್ಗಳನ್ನ ರೇಗಿಸ್ಕೊಂಡು ಚಂದ ಚಂದ ಮಾತಾಡಿಕೊಂಡು ಇದ್ದಿದ್ರು ನಮ್ಮ ಜಗದೀಶ್ ಅವರು. ಖುಷಿ ಆಯಿತು. ಏನೇ ಬಿಗ್ ಬಾಸ್ ಮನೆಯಲ್ಲಿ ಮನಸ್ತಾಪಗಳಿದ್ರು ಅಲ್ಲಿಗೆ ಅಲ್ಲಿನೇ ಬಿಟ್ಬಿಟ್ಟು ಹೊರಗಡೆ ಬಂದ ಮೇಲೆ ತಮ್ಮ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾ ಇರೋದು ಖುಷಿ ಆಗ್ತಾ ಇದೆ. ನಮ್ಮ ಜಗದೀಶ್ ಅವರ ಈ ಒಂದು ಬೆಳವಣಿಗೆಗೆ ಬಹಳಷ್ಟು ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ರಂಜಿತ್ ಅವರ ಮದುವೆಗೆ ಅನುಷಾ ರೈ ಇರ್ಬೋದು, ಹಾಗೆ ತುಕಾಲಿ ಮಾನಸ, ಹಾಗೆ ನಮ್ಮ ಇದು ತುಕಾಲಿ ಮಾನಸ ಹಾಗೆ ತುಕಾಲಿ ಸಂತೋಷ್ ಅವರು ಇರ್ಬೋದು, ಎಲ್ಲರೂ ಕೂಡ ಆಗಮಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಕೆಲವರು ಬರೋದಕ್ಕೂ ಕೂಡ ಆಗಿರಲಿಲ್ಲ. ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಲ್ಲಿ ಇನ್ನೂ ಕೂಡ ಬ್ಯಾಚುಲರ್ಸ್ಗಳೇ ಜಾಸ್ತಿ ಜನ ಇದ್ದಾರೆ. ಮೋಕ್ಷಿತ ಆಗಿರ್ಬೋದು, ನಮ್ಮ trivikram ಆಗಿರ್ಬೋದು, ಭವ್ಯ ಆಗಿರ್ಬೋದು, ಮತ್ತು ಅನುಷಾ ರೈ ಆಗಿರ್ಬೋದು, ಸಾಕಷ್ಟು ಜನ ಬ್ಯಾಚುಲರ್ಸ್ಗಳಿದ್ರು. ಎಲ್ಲೋ ಒಂದು 2-3 ಜನ ಅಷ್ಟೇ ಮದುವೆ ಆಗಿರೋಂಥವ್ರು ಇದ್ರು. ಇನ್ನೆಲ್ಲಾನು ಕೂಡ ಸಾಕಷ್ಟು ಬ್ಯಾಚುಲರ್ಸ್ ಇದ್ರು. ಹಾಗಾಗಿ ಜಗದೀಶ್ ಅವರು ರೇಗಿಸ್ತಾ ಇದ್ರು, ಎಲ್ಲರೂ ಕೂಡ ಅಲ್ಲಿ ಕಾಲೆಳಿತಾ ಇದ್ರು ಅಂತಾನೆ ಹೇಳ್ಬೋದು. ಅನುಷಾ ರೈ ನಿಮ್ಮ ಮದುವೆ ಆವಾಗ ಅಂತ ಎಲ್ಲ ಅನುಷಾ ರೈನ ಕೇಳೋದಿರ್ಬೋದು, ಹಾಗೆ ಉಗ್ರ ಮಂಜುನ್ ಕೇಳೋದಿರ್ಬೋದು. ಮತ್ತು ರಜತ್ ಅಂತೂ ಮದುವೆ ಆಗಿತ್ತು. ರಜತ್ ಕೂಡ ಈ ಒಂದು ನಮ್ಮ ರಂಜಿತ್ ಅವರ ಮದುವೆಗೆ ಆಗಮಿಸಿದ್ರು ಅಂತಲೇ ಹೇಳ್ಬೋದು. ರಜತ್ ಹಾಗೆ ಅನುಷಾ ರೈ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ತುಂಬಾನೇ ಕ್ಲೋಸ್ ಆಗಿ ಅಲ್ಲಿ ಹ್ಯಾಪಿಯಾಗಿ ಒಂದು ತಮ್ಮದೇ ಅಂತಹ ಒಂದು ಫ್ಯಾಮಿಲಿ ಮದುವೆ ಏನೋ ಅನ್ನೋ ರೀತಿಯಲ್ಲಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಇದ್ರು. ಇನ್ನು ಕೆಲವರು ಕೆಲವು ಇವೆಂಟ್ಸ್ಗಳಿರತ್ತೆ, ಒಂದು ಏನೋ ಒಂದು ಕಮಿಟ್ಮೆಂಟ್ಗಳಿರತ್ತೆ, ಅದೊಂದು ಕಾರಣಕ್ಕೋಸ್ಕರ ಬಂದಿರಲ್ಲ. ಬಟ್ ಕೆಲವರು ಬೇರೆ ಬೇರೆ ಥರನೇ ಒಂದು ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ತುಂಬ ಇರುತ್ತೆ. ಗೋಲ್ಡ್ ಸುರೇಶ್ ಅಣ್ಣ ಆಗಿರ್ಬೋದು, ಮತ್ತು ಯಾಮಿನಿ ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಆಲ್ಮೋಸ್ಟ್ ಬಂದಿದ್ರು. ಬಿಗ್ ಬಾಸ್ ಫ್ರೆಂಡ್ಸ್ಗಳು ಅಂದರೆ ನಮ್ಮ ರಂಜಿತ್ ಅವರ ಮದುವೆಗೆ ಆಗಮಿಸಿದ್ರು. ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತಾ ಇರ್ತಾರೆ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಗಳಂದ್ರೆ. ಎಲ್ಲ ಏನು ಹೋಗಿರ್ತಾರಲ್ವ ಬಿಗ್ ಬಾಸ್ ಮನೆ ಒಳಗಡೆ ಒಂದು ಅಪರಿಚಿತರ ಜೊತೆ ಪರಿಚಿತರಾಗಿ ಏನು ಅಷ್ಟು ದಿನ ಕಳೀತಾರಲ್ವ. ಸೊ ಅವ್ರನ್ನ ನಾವಲ್ಲಿ ಏನೇ ಗುದ್ದಾಟ ಕಿತ್ತಾಟ ಏನೇ ನಡೆದ್ರು ಬಿಗ್ ಬಾಸ್ ಮನೆಯಲ್ಲಿ, ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅವರೆಲ್ಲರೂ ಕೂಡ ಒಂದೊಳ್ಳೆ ಫ್ರೆಂಡ್ಶಿಪ್ನ ಮೂವ್ ಮಾಡ್ತಾರೆ ಕೆಲವರು. ಕೆಲವರು ನಮ್ಗೆ ಏನಕ್ಕಪ್ಪ ನಾವು ಅಲ್ಲಿದ್ವಾ ಹೋದ್ವಾ ಅಷ್ಟೇ ಅಂತ ಅಂದ್ಬಿಟ್ಟು ಕೆಲವರು ಬಿಟ್ಟಾಕುವಂಥದ್ದು ಇದ್ದೇ ಇರುತ್ತೆ. ಬಟ್ ಕೆಲವರು ಇಲ್ಲ, ನಾವು ಈ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತೀವಿ, ಕೋ ಕಂಟೆಸ್ಟೆಂಟ್ಗಳಿಗೆ ನಾವು ನಮ್ಮ ಲೈಫಲ್ಲಿ ಒಂದು ಎಂಟ್ರಿ ಕೊಡ್ತೀವಿ ಅಂತಲೂ ಕೂಡ ಒಂದು ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಇದೆ. ಕಂಟಿನ್ಯೂ ಮಾಡದೇ ಕೆಲವರು ಇರ್ತಾರೆ, ಆಯಿತಾ. ಇನ್ನು ಕೆಲವರು ಬಂದೇ ಇರಲಿಲ್ಲ. ಗೌತಮಿ ಆಗಿರ್ಬೋದು, ನಮ್ಮ ಉಗ್ರ ಮಂಜು ಆಗಿರ್ಬೋದು, ಮತ್ತು ನಮ್ಮ trivikram ಬಂದಿರಲಿಲ್ಲ, ಭವ್ಯಗೌಡ ಅವ್ರು ಬಂದಿರಲಿಲ್ಲ, ಹಾಗೆ ಮೋಕ್ಷಿತ ಬಂದಿರಲಿಲ್ಲ, ಶಿಶಿರ್ ಬಂದಿರಲಿಲ್ಲ, ಐಶ್ವರ್ಯ ಬಂದಿರಲಿಲ್ಲ. ಶಿಶಿರ್ ಮತ್ತು ಐಶ್ವರ್ಯ ಮತ್ತು ಮೋಕ್ಷಿತ ಆಗಿರ್ಬೋದು, ಭವ್ಯ ಆಗಿರ್ಬೋದು, ರಂಜಿತ್ ಅವರ ಎಂಗೇಜ್ಮೆಂಟಲ್ಲಿ ಎಷ್ಟು ಖುಷಿಯಾಗಿ ಲವಲವಿಕೆಯಿಂದ ತುಂಬ ಎಂಜಾಯ್ ಮಾಡಿದ್ರು. ಆ ಒಂದು ಪಾರ್ಟಿನ, ಎಂಗೇಜ್ಮೆಂಟ್ ಡೇನ ಸಖತ್ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವರೆಲ್ಲ ಇದ್ದಿದ್ದಕ್ಕೆ ಒಂಥರ ಇನ್ನೂ ಫನ್ನಿಯಾಗಿ ಸಖತ್ತಾಗಿತ್ತು. ಬಟ್ ನಿಮಗೆ ಗೊತ್ತಿದೆ, ಮೋಕ್ಷಿತ ಅವರಾಗಿರ್ಬೋದು, ಶಿಶಿರ ಮತ್ತು ಐಶ್ವರ್ಯ, ಈ ಮೂರು ಜನನೂ ಕೂಡ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ದುಬೈಯಲ್ಲಿ ಅವರ ಒಂದು ನೆಚ್ಚಿನ ಒಂದು ಸ್ಥಳಕ್ಕೆ ಹೋಗಿ ಒಂದು ಅದು ಮೆಮೊರಬಲ್ ಒಂದು ಡೇನ ಕಳೀತಾ ಇದ್ದಾರೆ. ಅಂದರೆ ಒಂದು ಪ್ರವಾಸಕ್ಕೆ ಏನು ಹೊರಟಿದಾರಲ್ವ, ಅಲ್ಲಿ ಒಂದು ದಿನಗಳನ್ನ ಕಳೀತಾ ಇದ್ದಾರೆ. ಸೊ ಅಲ್ಲಿ ಇರೋದ್ರಿಂದ ತುಂಬ ಬ್ಯುಸಿ ಆಗಿರೋದ್ರಿಂದ ಮೂರು ಜನನು ಕೂಡ, ಸೊ ಅಲ್ಲಿ ಬೇರೆ ಒಂದು ಕಂಟ್ರಿಗೆ ಹೋಗಿರೋದ್ರಿಂದ ಆಲ್ಮೋಸ್ಟ್ ಆ ಮೂರು ಜನನು ಕೂಡ ಈ ಒಂದು ಮದುವೆಗೆ ಬಂದಿಲ್ಲ. ಇಲ್ಲ ಅಂದಿದ್ರೆ, ಇಲ್ಲಿ ಇದ್ದಿದ್ರೆ, ಅಂದರೆ ಏನು ಬೆಂಗಳೂರಲ್ಲೇ ಇದ್ದಿದ್ರೆ ಖಂಡಿತ ಆ ಮೂರು ಜನನು ಕೂಡ ಬರ್ತಾಯಿದ್ರು. ನಾವು ಎಂಗೇಜ್ಮೆಂಟಲ್ಲೇ ನೋಡಿದ್ದೀವಿ ಎಷ್ಟು ಕ್ಯೂಟಾಗಿ ಬಂದು ವಿಶ್ ಮಾಡಿ ಹ್ಯಾಪಿಯಾಗಿ ಒಂದು ಮೂಮೆಂಟ್ನ ಕಳೆದ್ರು ಅಂತ ನೋಡಿದ್ವಿ. ಹಾಗೆ ಕೆಲವರು trivikram ಅವರು ಕ್ಲೋಸ್ ಫ್ರೆಂಡ್ ಅಲ್ವಾ, ಯಾಕೆ ಬಂದಿಲ್ಲ, ಹಾಗೆ ಹೀಗೆ, trivikram ಅವ್ರಿಗೆ ಯಾರ ಜೊತೆನೂ ಬೆರೆಯೋದಕ್ಕೆ ಇಷ್ಟ ಇಲ್ವಾ, trivikram ಅವರನ್ನೇ ಒಬ್ರನ್ನೇ ಏನಕ್ಕೆ ಯಾವ ಒಂದು ಫಂಕ್ಷನಲ್ಲೂ ಕಾಣಿಸ್ತಾ ಇಲ್ಲ, ಚೈತ್ರ ಕುಂದಾಪುರ ಮದುವೆಗೆ ಬರ್ತಿಲ್ಲ, ಹಾಗೆ ರಂಜಿತ್ ಅವ್ರ ಕ್ಲೋಸ್ ಫ್ರೆಂಡ್ ಅವ್ರಿಗೂ ಬಂದಿಲ್ಲ ಅಂತ ಕೆಲವರು ಕಮೆಂಟ್ ಹಾಕ್ತಾ ಇದ್ರಿ, ಮೇಡಮ್ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ಸೊ ಹಾಗಾಗಿ ನೀವು ಇವತ್ತು ವಿಡಿಯೋ ಮಾಡ್ತಾ ಇರೋದು, ನೀವೇ ಅರ್ಥ ಮಾಡ್ಕೊಳ್ಳಿ. trivikram ಅವರು ಈವೆಂಟ್ಗಳಿಗೆ ಹೋಗ್ತಾರೆ, ದುಬೈಯಲ್ಲಿ ಅವ್ರೇನೋ ಇವರು ಅವರ ಫ್ರೆಂಡ್ ಒಂದು ಇನಾಗ್ರೇಷನ್ ಇತ್ತು ಶಾಪ್ದು, ಅಲ್ಲಿಗೆ ಹೋದ್ರು. ಬಟ್ ಈ ಮದುವೆಗೆ ಯಾಕೆ ಬಂದಿಲ್ಲ ಮೇಡಮ್ ಅಂತ ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ಅಂತ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಹಿಂಗೆ ಆ ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ. ಇವೆಂಟ್ಸ್ಗಳಿಗೆ ಹೋಗಬೇಕು, ಅವ್ರಿಗೆ ಒಂದು ಚಾರ್ಜಸ್ ಅಂತ ಇರುತ್ತೆ. ಒಂದು ಎಷ್ಟೋ ತಿಂಗಳು ಮುಂಚೆನೇ ಇವ್ರಿಗೆ ಬುಕ್ ಮಾಡ್ಕೊಂಡಿರ್ತಾರೆ, ಆ ಒಂದು ಡೇಟಿಗೆ ಅವ್ರು ಹೋಗಲೇಬೇಕಾಗತ್ತೆ. ಸೊ ಹಂಗಾಗಿ ಹೋಗಿರ್ತಾರೆ, ಬಿಡು ಮಾಡ್ಕೊಂಡು ಒಂದು ಡೇಟ್ ಕೊಟ್ಟಿರ್ತಾರಲ್ವ, ಸೊ ಆ ಡೇಟ್ಗೆ ಹೋಗಿರ್ತಾರೆ ಹೊರ್ತು ಈ ಒಂದು ಫಂಕ್ಷನಿಗೆ ಬರಬಾರ್ದು, ಆ ಫಂಕ್ಷನಿಗೆ ಬರಬಾರ್ದು ಅಂತ ಏನೂ ಇಲ್ಲ. ರಂಜಿತ್ ಅವರೇನೆ ಅವ್ರ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ಅವರು ಕೂಡ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನನಗೆ ಬರೋಕ್ಕಾಗೋದಿಲ್ಲ ಮಗ, ನಾನು ಸ್ವಲ್ಪ ಕಮಿಟ್ಮೆಂಟ್ಗಳಿದೆ ಜಾಸ್ತಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಕೊಂಡಿರೋದ್ರೆ. ಸೊ ರಂಜಿತ್ ಅವ್ರಿಗೆ ಅರ್ಥ ಆಗಿದೆ, ಅಂದರೆ ನನಗೆ ಕಮಿಟ್ಮೆಂಟ್ಗಳು ಜಾಸ್ತಿ ಇರೋದ್ರಿಂದ ನಾನು ಒಂದು ಪ್ರಾಜೆಕ್ಟ್ಗೆ ಕಮಿಟ್ ಆಗಿಬಿಟ್ಟಿದ್ದೀನಿ, ಸೊ ಆ ಪ್ರಾಜೆಕ್ಟ್ನ ಕಂಟಿನ್ಯೂ ಮಾಡಬೇಕು, ಸೊ ಹಾಗಾಗಿ ನಾನು ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಸ್ವತಃ ರಂಜಿತ್ ಅವರಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಇವ್ರಿಗೆ ಒಂದು ಮುದ್ದು ಸೊಸೆ ಒಂದು ಪ್ರಾಜೆಕ್ಟ್ ಇದೆ, ಅದ್ರ ಮಧ್ಯೆ ಒಂದು ಕ್ರಿಕೆಟ್ ಟೀಮ್ಗಳಲ್ಲೂ ಕೂಡ ಆಟ ಆಡ್ತಾ ಇದ್ದಾರೆ ನಮ್ಮ trivikram ಅವರು. ಸೊ ಹಾಗಾಗಿ ಈ ಒಂದು ಫಂಕ್ಷನ್ಗಳಿಗೆ ಬರೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಅವರು ಆ್ಯಕ್ಚುಲಿ ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಇರೋದ್ರಿಂದ ಫೈನಾನ್ಷಿಯಲಿ ನಾನೊಂದು ಸ್ವಲ್ಪ ಗ್ರೋ ಆಗಬೇಕು ಅನ್ನೋದು ಒಂದು ಆಸೆ ಎಲ್ರಿಗೂ ಕೂಡ ಇರುತ್ತೆ. ಈಗ ಒಂದು ಅವಕಾಶಗಳನ್ನ ಬಿಗ್ ಬಾಸ್ ಮನೆಗೆ ಹೋಗೋದೇನೆ ಆ್ಯಕ್ಟರ್ಸು ಅವಕಾಶಗಳು ಸಿಗ್ಲಿ ನೆಕ್ಸ್ಟು ಅಂತಲೇ ಹೋಗ್ತಾರೆ. ಯಾವುದೇ ಒಂದು ಆ್ಯಕ್ಟರ್ಸ್ ಇರ್ಬೋದು, ಬಿಗ್ ಬಾಸ್ ಒಂದು ಅವಕಾಶ ಸಿಗ್ತಾ ಇದೆ ಅಂತಂದರೆ ಏನಕ್ಕೆ ಹೋಗ್ತಾರೆ ಅಂದರೆ, ಆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ನಮಗೆ ಸಿಕ್ಕುವಂಥ ಅವಕಾಶಗಳು ಜಾಸ್ತಿ ಸಿಗುತ್ತೆ. ಸೊ ಅದರಿಂದ ನಮ್ಮ ಲೈಫ್ ಸೆಟಲ್ ಮಾಡ್ಕೋಬೋದು, ಒಂದು ಅವಕಾಶಗಳು ಸಿಗ್ತಾ ಹೋಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವ್ರಿಗೆ ಅವಕಾಶ ಸಿಕ್ಕಿದೆ ಅಂದಾಗ ಅದನ್ನು ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೇದಲ್ವಾ. ಸೊ ಸುಮ್ಮನೆ ಏನೇನೋ ಒಂದು ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರು ಕಮಿಟ್ ಆಗಿರೋದನ್ನ ಬಿಟ್ಟು ಬಂದರೆ ಸುಮ್ಮನೆ ಅವರಿಗೆ ಪೇಮೆಂಟ್ ಅಲ್ಲಾಗಿರ್ಬೋದು ಏನೆಲ್ಲ ಆಗಿರ್ಬೋದು ತೊಂದರೆಗಳಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅವ್ರು ಕೊಟ್ಟಿದ್ದಂಥ ಒಂದು ಕಮಿಟ್ಮೆಂಟ್ಗೆ ಇವರು ಆ ಒಂದು ಪ್ರಾಜೆಕ್ಟ್ನ ಮುಗಿಸ್ಕೊಡ್ಬೇಕಾಗತ್ತೆ, ಆ ಟೈಮಿಂಗ್ಸಲ್ಲಿ ಮುಗಿಸ್ಕೊಡ್ಬೇಕಾಗತ್ತೆ. ಈ ಸಡನ್ ಬರೋವಂತಹ ಪ್ಲಾನಿಂಗ್ಗಳಿಗೆ ಇವರು ಕಮಿಟ್ ಆಗಿರೋದನ್ನೆಲ್ಲ ಚೇಂಜ್ ಮಾಡಿಸ್ಕೊಳೋಕ್ಕೆ ಆಗೋದಿಲ್ಲ. ಸೊ ಅದನ್ನೆಲ್ಲ ನೀವು ಯೋಚನೆ ಮಾಡಬೇಕಾಗತ್ತೆ. ಸುಮ್ಮನೆ ಯಾವುದೋ ಶಾಪಿಗೆ ಹೋಗ್ತಾರೆ, ಇವ್ರ ಫ್ರೆಂಡ್ ಮದುವೆಗೆ ಬರೋದಿಲ್ಲ, ಎಂಗೇಜ್ಮೆಂಟ್ಗೂ ಕೂಡ ಬಂದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಗೊತ್ತಿಲ್ಲದಿರೋ ವಿಷಯಕ್ಕೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಒಂದು ಉತ್ತರ ಕೊಟ್ಟೆ. ಮತ್ತು ಇನ್ನು ಕೆಲವರು ಭವ್ಯ ಗೌಡ ಅವ್ರಿಗೆ ಏನಕ್ಕೆ ಬಂದಿಲ್ಲ, ಎಂಗೇಜ್ಮೆಂಟಿಗಾದರೆ ಬಂದಿದ್ರು, ಹಾಗೆ ಇದಕ್ಕೆ ಏನಕ್ಕೆ ಬರಲಿಲ್ಲ, ಮತ್ತು ಅನುಷಾ ಬರ್ತಡೇಗೆ ಬಂದಿದ್ರು, ಈ ಒಂದು ಫಂಕ್ಷನ್ಗೆ ಯಾಕೆ ಬರಲಿಲ್ಲ, ಮದುವೆಗೆ, ಎಂಗೇಜ್ಮೆಂಟಿಗಂತೂ ಬಂದಿದ್ರಲ್ವ, ಯಾಕೆ ಬರಲಿಲ್ಲ, ಈ ಒಂದು ಪ್ರಾಬ್ಲಮ್ ಆಯ್ತಲ್ವಾ, ಅದಕ್ಕೆ ಇವರೆಲ್ಲೂ ಕಾಣಿಸ್ಕೊಳಕ್ಕೆ ಇಷ್ಟ ಇಲ್ವಾ ಅಂತೇಳಿ ಕೆಲವರು ಕಮೆಂಟ್ ಹಾಕಿದ್ರಿ. ಅದಕ್ಕೊಂದು ಉತ್ತರ ಕೊಡ್ತೀನಿ. ಅವಳು ಅಂದರೆ ಭವ್ಯ ಗೌಡ ಅವರು ಎದ್ರೋ ಅಂತ ಹುಡುಗಿನೇ ಅಲ್ಲ, ಆಯಿತಾ? ಇಂಥವಕ್ಕೆಲ್ಲ ಎದುರೋ ಅಂತ ಹುಡುಗಿನೇ ಅಲ್ಲ. ಯಾಕೆಂದರೆ ತುಂಬಾ ಎಲ್ಲನೂ ಕೂಡ ಫೇಸ್ ಮಾಡಿ ಬಂದಿರುವಂಥ ಹುಡುಗಿ. ಸ್ಟಾರ್ಟಿಂಗ್ ಡೇ 1 ಬಿಗ್ ಬಾಸಿಂದನೂ ಕೂಡ ಅವ್ರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಗೀತಾ ಸೀರಿಯಲಲ್ಲಿ ಎಷ್ಟು ಟ್ರೋಲ್ಸ್ಗಳಾಯಿತು, ಅದಕ್ಕೆ ಆ ಹುಡುಗಿ ತಲೆ ಕೆಡ್ಸ್ಕೊಂಡಿಲ್ಲ. ನಾನು ಏನು ಮಾಡ್ತಾ ಇದ್ದೀನಿ, ನನಗೇನು ನಾನು ಅಂತ ಗೊತ್ತು. ಸೊ ಹಾಗಾಗಿ ನಾನು ಹೇಗಿರಬೇಕು, ಹೇಗೆ ಮಾಡ್ತಾ ಇದ್ದೀನಿ ಅದು ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಯಾವುದಕ್ಕೂ ತಗ್ಗೋದಿಲ್ಲ ಜಗ್ಗೋದಿಲ್ಲ. ಅವ್ರ ಕೆಲಸ ಅವ್ರು ನಿಯತ್ತಾಗಿ ಮಾಡ್ತಾ ಇದ್ದಾರೆ ಅಂದರೆ ಏನಕ್ಕೆ ಎದುರಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಅವ್ರು ಏನು ಎದುರುಕೊಂಡಾಗಲಿ, ಜನಕ್ಕೆ ನಾನು ಮುಂದೆ ಹೋಗಬಾರ್ದು ಅಂತ ಆಗಲಿ ಎಲ್ಲ, ಅವರಿಗೆ ಪ್ರಾಜೆಕ್ಟ್ಗಳಿದೆ. ಹೊಸದಾಗಿ ಒಂದು ನಿಮಗೆ ಗೊತ್ತು, ಕನ್ನಡ ಸೀರಿಯಲ್ನ ಒಂದು ಮೇನ್ ಲೀಡಾಗಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರದ್ದೇ ಒಂದು ಮತ್ತು ಈ ಒಂದು ಅದ್ರ ಮಧ್ಯೆ ಏನು ಗೊತ್ತಾ, ಪ್ರಮೋಷನ್ಸ್ಗಳಿರುತ್ತೆ. ಪ್ರಮೋಷನ್ಸ್ಗಳಿಗೆ ಈ ಡೇಟ್ ಅಂತ ಕೊಟ್ಟಿರ್ತಾರೆ, ಒಂದು ಇವೆಂಟ್ಸ್ಗಳಿರುತ್ತೆ, ಆ ಇವೆಂಟ್ಸ್ಗಳಿಗೆ ಹೋಗಬೇಕು. ಅದೆಲ್ಲದ್ರ ಮಧ್ಯೆ ಒಂದು ಕನ್ನಡ ಸೀರಿಯಲ್ಗಳು ಕೂಡ ನಡೆಯುತ್ತೆ. ಸೊ ಅದ್ರದ್ದು ಕಂಟಿನ್ಯೂಯೇಷನ್ ಮಾಡಬೇಕು. ಸೊ ಇದೆಲ್ಲ ಇರುತ್ತೆ ಅವರ ಒಂದು ಲೈಫಲ್ಲಿ. ಸೊ ಹಾಗಾಗಿ ಯಾವುದೋ ಒಂದು ಫಂಕ್ಷನಿಗೆ ಬರಲಿಲ್ಲ ಅಂದ ತಕ್ಷಣವೇ ಈ ರೀತಿ ಟ್ರೋಲ್ಸ್ ಮಾಡಿದ್ರು, ಅದಕ್ಕೋಸ್ಕರ ಬಂದಿಲ್ಲ ಅಂತೆಲ್ಲ ನಾನು ಸುಮ್ಮನೆ ನಾವೇ ನೀವು ನೀವೇ ಹುಟ್ಟಿಸ್ಕೊತಾ ಇರ್ತೀರ. ಸೊ ಆ ರೀತಿ ಎಲ್ಲ ಏನೂ ಇಲ್ಲ, ಭವ್ಯ ಗೌಡವರು ಆರಾಮಾಗೇ ಇದ್ದಾರೆ. ಮತ್ತೆ ನಮಗೆ ನೆಕ್ಸ್ಟ್ ಅಪ್ಡೇಟ್ಗಳು ಸಿಕ್ಕಿದಾಗ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಭವ್ಯ ಗೌಡ ಅವರು ಕಂಟಿನ್ಯೂ ಆಗಿ ಅವ್ರ ಸೀರಿಯಲಲ್ಲಿ ಮೂವ್ ಆಗ್ತಾ ಇದ್ದಾರೆ. ಸೊ ಅದರ್ವೈಸ್ ಬೇರೆ ಎಂಥ ಆ ಥರದ್ದೆಲ್ಲ ಕಾರಣಗಳು ಇಲ್ಲವೇ ಇಲ್ಲ. ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ. ಭವ್ಯಗೌಡ ಅವರು ಫಂಕ್ಷನ್ಸ್ಗಳಿಗೂ ಕೂಡ ಅಟೆಂಡ್ ಮಾಡ್ತಾರೆ, ಬಟ್ ಅವರಿಗೆ ಒಂದು ಕೆಲವೊಂದು ಪ್ರಮೋಷನ್ಸ್ಗಳಿರುತ್ತೆ, ಅದಕ್ಕೆ ಡೇಟ್ ಕೊಟ್ಟಿರ್ತಾರೆ, ಮತ್ತು ಇವೆಂಟ್ಸ್ಗಳಿರುತ್ತೆ, ಅದ್ರ ಮಧ್ಯೆ ಸೀರಿಯಲ್ ಇದೆ. ಸೊ ಇದೆಲ್ಲ ಕಾರಣಕ್ಕೋಸ್ಕರ ಬಂದಿಲ್ಲ ಅಷ್ಟೇ. ಅದರ್ವೈಸ್ ಬರ್ತಾಯಿದ್ರು. ಮತ್ತು ಅವರು ತ್ರಿವಿಕ್ರಮು ಅಷ್ಟೇ, ನನಗೆ ಬಿಡುವಿದ್ದಾಗ ಅಂದರೆ ಫ್ರೀ ಆದಾಗ ಅವ್ರ ಮನೆಗೆ ಹೋಗೋರು ಇಬ್ರಿಗೂ ಕೂಡ ವಿಶ್ ಮಾಡ್ತೀನಿ ಅಂತಲೂ ಕೂಡ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಹಾಗೆ ರಂಜಿತ್ ಅವರು ಕೂಡ ಹೇಳಿದ್ದಾರೆ, ಅಂದರೆ ಅವ್ರಿಗೇನು ಫ್ರೀ ಟೈಮ್ ಮಾಡಿಕೊಂಡು ಮನೆಗೆ ಹೋಗಿ ವಿಶ್ ಮಾಡಿ ಬರ್ತಾರೆ ಎಲ್ಲ ಫ್ರೆಂಡ್ಸ್ಗಳು ಅಷ್ಟೇ. ಏನು ಅವ್ರ ಮದುವೆ ಟೈಮಿಗೆ ಅವ್ರಿಗೆ ಹೋಗೋಕ್ಕಾಗಲ್ಲ ಅಂತ ಅಂದ ಮಾತ್ರಕ್ಕೆ ಓ ಅವ್ರ ಫ್ರೆಂಡ್ಶಿಪ್ನೇ ಕಟ್ ಮಾಡ್ತಾರೆ ಅಂತಲ್ಲ. ಆ ಒಂದು ಟೈಮ್ ಬಿಡುವಾದಾಗ ಅವ್ರ ಮನೆಗೆ ಹೋಗಿ ಅವ್ರಿಗೆ ಎರಡು ಏನು ಇಬ್ರಿಗೂ ಕೂಡ ಹರಸಿ ಹಾರೈಸೋ ಮುಖಾಂತರ ಅವರ ಒಂದು ಕಿರು ಕಾಣಿಕೆನಾದರೂ ಕೊಟ್ಟ, ಅಂದರೆ ಕಿರು ಗಿಫ್ಟ್ ಆದರೂ ಕೊಟ್ಟೆ ಕೊಡ್ತಾರೆ. ಗಿಫ್ಟ್ ಕೊಡ್ತಾರೋ ಅಥವಾ ವಿಶ್ ಮಾಡ್ತಾರೋ ಮಾಡೇ ಮಾಡ್ತಾರೆ. ಅದು ನಡೆದೇ ನಡೆಯುತ್ತೆ, ಏನಿರಲ್ಲ ಆ ಥರ ಎಲ್ಲ ಏನು. ಸೊ ರಂಜಿತ್ ಅವರ ಮದುವೆಯಲ್ಲಿ ತುಂಬಾ ಸೂಪರಾಗಿ ರೆಡಿಯಾಗಿ ಬಂದಿದ್ರು. ತುಕಾಲಿ ಮನಸ್ಸಾಗಿರ್ಬೋದು, ನಮ್ಮ ಒಂದು ತುಕಾಲಿ ಸಂತೋಷ್ ಇರ್ಬೋದು, ಚೆನ್ನಾಗಿತ್ತು ಒಂಥರ ಮದುವೆ. ಒಂಥರ ಕಾಮಿಡಿಯನ್ಸ್ಗಳು ಬಂದಿರೋದ್ರಿಂದ ಅವರಿಬ್ಬರು ಕಾಮನ್ ಕಾನ್ವರ್ಸೇಷನ್ ಚೆನ್ನಾಗಿತ್ತು. ಮತ್ತು ಜಗದೀಶ್ ಕಾನ್ವರ್ಸೇಷನ್ ಚೆನ್ನಾಗಿತ್ತು, ಗೋಲ್ಡ್ ಸುರೇಶ್ ಆಗಿರ್ಬೋದು, ಎಲ್ಲದೂ ಕಾನ್ವರ್ಸೇಷನ್ ಚೆನ್ನಾಗಿತ್ತು. ಮತ್ತು ಇನ್ನೇನು ಬ್ಯಾಚುಲರ್ಸ್ಗಳಾಗಿ ಜಾಸ್ತಿ ಇರೋದ್ರಿಂದ ಬಿಗ್ ಬಾಸ್ 11 ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಮದುವೆ ಸಾಲಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಉಗ್ರಂ ಮಂಜುದಿರ್ಬೋದು, ತ್ರಿವಿಕ್ರಮ್ದಿರ್ಬೋದು, ಇನ್ನು ಬ್ಯಾಚುಲರ್ಸ್ ಶಿಶಿರ್ ಇರ್ಬೋದು, ಐಶ್ವರ್ಯ ಇರ್ಬೋದು, ಮೋಕ್ಷಿತ ಇರ್ಬೋದು, ಇಷ್ಟೆಲ್ಲರದ್ದು ಮದುವೆ ಅಂತೂ ಬೇಗ ಇದೆ. ಭವ್ಯಗೌಡ ಅವರು ಇನ್ನು 3 ವರ್ಷ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರ ಮದುವೆ 1-2 ವರ್ಷನಾದ್ರೂ ಮದುವೆ ಆಗೋದಿಲ್ಲ ಅಂತ ಹೇಳಿರೋದ್ರಿಂದ ಅವ್ರು ಸ್ವಲ್ಪ ಲೇಟಾಗಿ ಮದುವೆ ಆಗ್ಬೋದು. ಬಟ್ ಇವ್ರದಂತೂ ಹತ್ರದಲ್ಲೇ ಇದೆ ಅನ್ಬೋದು. ಈ ವರ್ಷದೊಳಗಡೆ ಮದುವೆ ಆಗುವಂಥ ಚಾನ್ಸಸ್ಸು ಉಗ್ರಂ ಮಂಜುಗೆ ಹಾಗೆ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಇದೆ. ನೋಡೋಣ, ಮದುವೆ ಆಗ್ತಾರ ಇನ್ನು ದುಡಿಬೇಕು ಅನ್ನೋ ಒಂದು ಪ್ಲ್ಯಾನಿಂಗಲ್ಲೂ ಕೂಡ ಇರ್ತಾರೆ. ಸೊ ಹಾಗಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಉಗ್ರಂ ಮಂಜು ಮದುವೆ ಅಂತೂ ಖಂಡಿತ ಹಾಗೆ ಆಗುತ್ತೆ ಈ ಒಂದು ವರ್ಷದಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮಗೇನು ಅನ್ಸುತ್ತೆ ಅಂತಲೇ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಂಜಿತಾ ಮಾನಸ್ ಅವರ ಒಂದು ಜೋಡಿಗೆ ಶುಭ ಹಾರೈಸ್ತಾ ಇದ್ದೀನಿ. ಅವರ ಮದುವೆಯ ಒಂದು ಏನು ಜೀವನ ತುಂಬಾ ಖುಷಿ ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ಹೇಳ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ಇಬ್ರಿಗೂ ಕೂಡ, ಮಾನಸ ಗೌಡ ಆಗಿರ್ಬೋದು, ರಂಜಿತ್ ಅವರು ಆಗಿರ್ಬೋದು, ಇಬ್ಬರು ಕೂಡ ಅವರ ದೇವರು ಒಳ್ಳೇದು ಮಾಡಲಿ, ಅವರ ಜೀವನದಲ್ಲಿ ತುಂಬಾ ಖುಷಿನ ತಂದ್ಕೊಡ್ಲಿ ಆ ದೇವರು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಮ್ಗೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Love you guys, bye.